ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ guru Raghavendra ನಮಃ. ಸ್ನೇಹಿತರೆ, ರಾಯರನ್ನು ನಂಬಿ ಕೆಟ್ಟವರಿಲ್ಲ ಅಂತ ಈಗಾಗಲೇ ಸುಮಾರು ಬಾರಿ ಈ ಒಂದು ಮಾತನ್ನು ಹೇಳ್ತಾ ಇರ್ತೀನಿ. ಏನಕ್ಕೆ ಹೇಳ್ತೇನೆ ಅಂತಂದರೆ, ರಾಯರನ್ನು ನಂಬಿದ್ರೆ ಎಂದಿಗೂ ಕೂಡ ಮೋಸ ಆಗೋದಿಲ್ಲ. ನಮ್ಮ ಕುಟುಂಬ ವರ್ಗದವರು ಮತ್ತು ಆಪ್ತ ಸ್ನೇಹಿತರು ಎಲ್ಲರೂ ಕೂಡ ನಂಬ್ಕೊಂಡು ನಮ್ಗೆ ಮೋಸ ಆಗಿರಬಹುದು, ಆದರೆ rayaru ಎಂದಿಗೂ ಕೂಡ ನಮ್ಮನ್ನು ಕೈ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಏನಕ್ಕೆ ಅಂದರೆ ಅವರು ಅಷ್ಟೊಂದು ಪವಾಡಗಳನ್ನು ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಒಬ್ಬರು ಭಕ್ತರು ಅಂದರೆ ಒಂದು ಮಧ್ಯಮ ವರ್ಗದ ಕುಟುಂಬ ರಾಯರನ್ನು ನಂಬಿ ಸುಮಾರು ಮೂರು ಕೋಟಿ ರೂಪಾಯಿ ಆಗುವಂತಹ ಒಂದು ಬಿಲ್ಡಿಂಗ್ನ ಕಟ್ಬಿಡ್ತಾರೆ. ಇದು ನನ್ನ ಲೈಫಲ್ಲೂ ಆಗಿದೆ ಬಿಡಿ, ಆದರೆ ಈ ಥರದ ಪವಾಡ ನಿಜವಾಗ್ಲೂ ಮತ್ತೊಮ್ಮೆ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ರಾಯರನ್ನು ನಂಬಿ ನಿಜವಾಗ್ಲೂ ಈ ಒಂದು ಕುಟುಂಬ ಮೂರು ಕೋಟಿ ರೂಪಾಯಿಯ ಒಂದು ಬಿಲ್ಡಿಂಗ್ನ ಕಟ್ತಾರೆ ಅಂತಂದರೆ ಅದು ಸುಲಭದ ಮಾತಲ್ಲ ಸ್ನೇಹಿತರೆ. ಏನಕ್ಕಪ್ಪ ಅಂತಂದರೆ ನಿಮಗಾಗಲೇ ಗೊತ್ತಿರಬಹುದು, ಒಂದು ಮದುವೆ ಮಾಡಿ ನೋಡು, ಹಾಗೆ ಒಂದು ಮನೆ ಕಟ್ಟಿ ನೋಡಿ, ಒಂದು ಗಾದೆ ಮಾತೇನಿದೆ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ. ಅಷ್ಟು ಕಷ್ಟ ಇದೆ ಇವತ್ತಿನ ಒಂದು ದೈನಂದಿನ ಜೀವನದಲ್ಲಿ ಒಂದು ಮನೆಯನ್ನು ಕಟ್ಟಬೇಕಂತಂದರೆ ಅದು ಸುಲಭದ ಮಾತಲ್ಲ ಸ್ನೇಹಿತರೆ. ಇಲ್ಲೊಂದು ಕುಟುಂಬ ಇದೆ ಏನು ಮೈಸೂರಿನಲ್ಲಿ, ಅವರು ಆರ್ಥಿಕವಾಗಿ ಅಷ್ಟೊಂದೇನು ಒಂದು ಸಬಲರಾಗಿರೋದಿಲ್ಲ. ನಾರ್ಮಲಾಗಿ ಏನು ಆವತ್ತಿನ ಒಂದು ತಿಂಗಳಿಗೆ ಏನು ಬರಬೇಕು ಅಷ್ಟು ಬರ್ತಾ ಇರುತ್ತೆ, ಜೀವನವನ್ನು ಹೇಗೋ ಸಾಗಿಸ್ಕೊಂಡು ಹೋಗ್ತಿರ್ತಾರೆ. ಇವರ ಒಂದು ತಂದೆಯ ಕಾಲದ್ದು ಒಂದು ಬಿಲ್ಡಿಂಗ್ ಇರುತ್ತೆ. ಆ ಬಿಲ್ಡಿಂಗ್ನ ಕೆಳಗಡೆ ಏನು ಮಾಡಿರ್ತಾರಪ್ಪ ಅಂತಂದರೆ, ಅಲ್ಲಿ ಒಂದು ಫೈನಾನ್ಸ್ ಕಂಪ್ನಿಗೆ ಇವರು ಬಾಡಿಗೆನ ಬಿಟ್ಕೊಡ್ತಿರ್ತಾರೆ. ಅಲ್ಪ ಸ್ವಲ್ಪ ಏನೋ ಒಂದಷ್ಟು ಅಮೌಂಟ್ ಬರ್ತಾ ಇರುತ್ತೆ, ಅದರಲ್ಲೇ ಈ ಒಂದು ಕುಟುಂಬದ ಜೀವನದ ನಿರ್ವಹಣೆ ಆಗ್ತಾ ಇರುತ್ತೆ. ಮತ್ತು ಈ ಕುಟುಂಬದಲ್ಲಿ ಇಬ್ಬರಿಗೆ ಏನಿದೆ ಒಂದಷ್ಟು ದೈಹಿಕವಾಗಿ ಏನು ಅನಾರೋಗ್ಯದ ಬಾಧೆಗಳು ಹೆಚ್ಚಿಗೆ ಇರೋದ್ರಿಂದ ಅವರು ಕೆಲಸ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ, ಅವರಿಗೆ ಅಲರ್ಜಿಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಏನಿದೆ, ಈ ಫೈನಾನ್ಸ್ ಕಂಪ್ನಿಯವ್ರು ಏನು ಕೊಡ್ತಾರಲ್ಲ ಬಾಡಿಗೆ, ಅದರಲ್ಲೇ ಕೂತ್ಕೊಂಡು ಈ ಕುಟುಂಬದವರು ತಿನ್ಕೊಂಡು ಜೀವನ ಮಾಡುವಂತಹ ಒಂದು ದುಸ್ಥಿತಿ ಅವರಿಗೆ ನಿರ್ಮಾಣ ಆಗಿಬಿಟ್ಟಿರುತ್ತೆ. ಇನ್ನು ಹೀಗೆ ನಡ್ಕೊಂಡು ಜೀವನ ಹೋಗ್ತಾ ಇರುತ್ತೆ. ಆದರೆ ಅವರಿಗೆ ಏನಾಗುತ್ತೆ ಏನೂ ಗೊತ್ತಿಲ್ಲ, ಒಂದು ಆಸೆ ಅನ್ನೋದು ಬರುತ್ತೆ. ಈ ಒಂದು ಹಳೆಯ ಬಿಲ್ಡಿಂಗು ಇದನ್ನು ಹೊಡೆದಾಕಿ ದೊಡ್ಡ ಮಟ್ಟದಲ್ಲಿ ಕಟ್ಟಿದ್ರೆ ಏನಿದೆ ಒಂದಷ್ಟು ಬಾಡಿಗೆಗೆ ಬರಬಹುದು ಅಂತ ಹೇಳ್ಬಿಟ್ಟು ಅವರು ಥಿಂಕ್ ಮಾಡ್ತಾರೆ. ಆದರೆ ಇವ್ರ ಹತ್ರ ಅಷ್ಟೊಂದು ದುಡ್ಡಿರಲ್ಲ. ಮತ್ತೆ ಆಲೋಚನೆನ ಬಿಟ್ಟಾಕ್ತಾರೆ, ಮನೆ ಜನ ಎಲ್ಲ ಚರ್ಚೆ ಮಾಡ್ತಾರೆ, ಬಿಟ್ಟಾಕ್ತಾರಂತೆ. ಮತ್ತು ಆ ಮನೆಯ ಒಂದು ಹೆಣ್ಣು ಮಗಳು ಸ್ವಪ್ನ ಅನ್ನೋ ಅನ್ನೋ ಹೆಣ್ಣು ಮಗಳು ಏನು ಮಾಡ್ತಾರೆ, ರಾಯರ ಅಪಾರವಾದ ಭಕ್ತೆ, ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಏನಂತ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಹರಕೆ ಕಟ್ಕೊಳ್ತಾರೆ ಅಂತಂದರೆ, ನಾವೊಂದು ಒಳ್ಳೆಯ ಮನೆಯನ್ನು ಇಲ್ಲಿ ಅಥವಾ ಬಿಲ್ಡಿಂಗ್ನ ಕಟ್ಟಿ ವಾಣಿಜ್ಯ ಉಪಯೋಗಕ್ಕೆ ಕೊಡಬೇಕು, ಹಾಗೆ ನಮಗೆ ಒಂದು ಏನು ರೆಸಿಡೆನ್ಷಿಯಲ್ ಪರ್ಪಸ್ ಕೂಡ ಆಗಬೇಕು, ಒಂದು ಒಳ್ಳೆಯ ಆದಾಯ ಬರಬೇಕು. ಯಾಕಂತಂದರೆ ವಯಸ್ಸಾಗ್ತಾ ಆಗ್ತಾ ಇನ್ನೂ ನಮಗೆ ಏನು ದೇಹದಲ್ಲಿ ಶಕ್ತಿ ಕಡಿಮೆ ಆಗುತ್ತೆ, ಇಲ್ಲಿ ದುಡಿಮೆ ಒಂದಾದರೆ ಕೂತು ತಿನ್ನೋರು ನಾಲ್ಕೈದು ಜನ ಇದ್ದಾರೆ, ಸೊ ಕಷ್ಟ ಆಗ್ತಿದೆ ಅಂತ ಹೇಳಿಬಿಟ್ಟು ಈಕೆ ಏನು ಮಾಡ್ತಾರೆ, ಆ ಥರ ಒಂದು ರಾಯರ ಹತ್ರ ಒಂದು ಹರಕೆನ ಕಟ್ಕೊಂಡು ಸೇವೆಯನ್ನು ಆರಂಭ ಮಾಡ್ತಾರೆ.
ಅದು ಏನಾಗುತ್ತೇನೋ ಗೊತ್ತಿಲ್ಲ, ಈಕೆ ಮೂರನೇ ಗುರುವಾರ ಅನ್ಸುತ್ತೆ ಪೂಜೆ ಮಾಡ್ತಾ ಮಾಡ್ತಾ ಆ ಫೈನಾನ್ಸ್ ಕಂಪ್ನಿಯವರು ಒಂದು ಇದನ್ನು ಕೊಡ್ತಾರೆ, ಇಂಟಿಮೇಷನ್ ಹೇಳ್ತಾರೆ ಅವ್ರಿಗೆ, ಇನ್ನು ನೆಕ್ಸ್ಟ್ ಟೂ ಮಂತ್ಸಲ್ಲಿ ನಾವು ಬಿಟ್ಟೋಗ್ತಾ ಇದ್ದೀವಿ, ನಾವು ಬೇರೆ ಕಡೆ ಮೇಯ್ನ್ ರೋಡ್ಗೆ ಶಿಫ್ಟ್ ಆಗ್ತಾ ಇದ್ದೀವಿ, ಸೊ ಇಲ್ಲಿ ನಮಗೆ ಆಗಲ್ಲ, ಬಿಸ್ನೆಸ್ ಅಷ್ಟು ಆಗ್ತಾ ಇಲ್ಲ ಮುಂಚೆಯಿಂದ ಕೂಡ, ಆದರೂ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ವಿ ಇಷ್ಟು ವರ್ಷದಿಂದ, ಸೊ ಬಿಲ್ಡಿಂಗ್ ಬೇರೆ ಹಳೇದಾಗಿದೆ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾರೆ. ನಿಜವಾಗ್ಲೂ ಇವರಿಗೆ ಈ ಕುಟುಂಬಕ್ಕೆ ಬರ್ತಾ ಇದ್ದಿದ್ದೇ ಒಂದು ಆದಾಯ, ಇವರಿಗೆ ಒಂದು ಬರಸಿಡಿಲಿನಂತೆ ಈ ಒಂದು ಶಾಕಿಂಗ್ ನ್ಯೂಸ್ ಆಗಿಬಿಡುತ್ತೆ. ಏನಪ್ಪ ಈ ರೀತಿ ಆಗ್ಬಿಡ್ತು, ಮುಂದೇನಪ್ಪ ಅಂತ ಹೇಳ್ಬಿಟ್ಟು. ಈಕೆಗಂತೂ ಸ್ವಪ್ನ ಅವ್ರಿಗೆ ಇನ್ನೂ ಗಾಬರಿ ಆಗ್ಬಿಡುತ್ತೆ. ರಾಯರ ಪೂಜೆ ಬೇರೆ ಮಾಡ್ತಾ ಇದ್ದೆ, ಮಧ್ಯದಲ್ಲಿದೆ, ರಾಯರೇ ಏನಪ್ಪ ನೀವು ಈ ಥರ ಮಾಡಿಬಿಟ್ರಿ ಅಂತ ಹೇಳ್ಬಿಟ್ಟು. ಆಮೇಲೆ ಈಕೆ ಏನು ಮಾಡ್ತಾರೆ, ಅಪಾರವಾದ ರಾಯರ ಭಕ್ತರಿರೋದ್ರಿಂದ ಪೂಜೆನ ನಿಲ್ಲಿಸೋದಿಲ್ಲ, ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿರ್ತಾರೆ. ನಾಮಲೇಖನ ಬರೆಯೋದಂತೆ, ಪ್ರತಿದಿನ ಕೂತ್ಕೊಂಡೇನು ಸಾವಿರದ ಎಂಟು ಬಾರಿ ಶ್ರೀ ರಾಘವೇಂದ್ರ ಅಂತ ಮಂತ್ರ ಹೇಳೋದೇನಂತೆ, ಈ ರೀತಿ ಸಾಕಷ್ಟು ಸೇವೆನ ಅವ್ರು ಮಾಡ್ಕೊಂಡು ಬರ್ತಾ ಇರ್ತಾರೆ. ಇನ್ನು ವ್ರತವನ್ನು ಮುಗ್ಸೋದು ಬೇಡ, ಅಂದರೆ ಎಂಡ್ ಮಾಡೋದು ಬೇಡ, ಏನಾಗುತ್ತೆ ಆಗಲಿ, ನಾನು ಏಳು ಗುರುವಾರ ಕಂಪ್ಲೀಟ್ ಮಾಡ್ತೀನಿ ಅಂತ ಸ್ವಪ್ನ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಮತ್ತು ಕುಟುಂಬದವರಿಗೆ ತುಂಬ ಯೋಚನೆ ಶುರುವಾಗುತ್ತೆ, ಇರೋ ಒಂದು ಫೈನಾನ್ಸ್ ಕಂಪ್ನಿ, ಹಳೆ ಬಿಲ್ಡಿಂಗು, ಯಾರು ಬರ್ತಾರೆ ಬಾಡಿಗೆಗೆ, ಈ ಥರ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಅದೇ ಸಮಯಕ್ಕೆ ಇವ್ರು ಏನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ, ಬಿಟ್ಟೋಗ್ತಾರೆ ಅದೇ ರೀತಿಯಲ್ಲಿ. ಮತ್ತಾದಾದ ನಂತರ ಏನಾಗುತ್ತಪ್ಪ ಅಂತಂದರೆ, ಈ ಮುನ್ಸಿಪಲ್ ಅಂದರೆ ಗೌರ್ಮೆಂಟ್ ಅವ್ರು ಏನು ಬರ್ತಾರಲ್ಲ ಅಲ್ಲಿನ ಕಾರ್ಪೊರೇಷನ್ ಅವರು ಒಂದು ನೋಟಿಸ್ ಕೊಡ್ತಾರೆ ಎಲ್ಲ ಮನೆಗಳಿಗೂ ಕೂಡ. ಇವ್ರದ್ದು ಆಲ್ರೆಡಿ ಬಿಲ್ಡಿಂಗ್ ಹಿಂದೆ ಇರುತ್ತಂತೆ, ಇಲ್ಲಿ ಒಂದು ಮೇಯ್ನ್ ರೋಡ್ ಆಗ್ತಾ ಇದೆ, ಅಂದರೆ ಈಗಿರೋ ರೋಡ್ನ ಏನು ಮಾಡ್ತಾ ಇದೀವಿ, ತರ್ಟಿ ಫೀಟ್ ರೋಡ್ನ ಸಿಕ್ಸ್ಟಿ ಫೀಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು, ವೆಹಿಕಲ್ಸ್ಗೆ ಇನ್ನೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ರೋಡ್ನ ಮಾಡ್ತಾ ಇದ್ದೀವಿ ಅನ್ನೋ ಥರ ಬರುತ್ತಂತೆ. ಇದಾದ ಕೆಲವೇ ದಿನಗಳಿಗೆ ಇವರ ಲೈಫಲ್ಲಿ ಒಂದು ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ, ಆ ರೋಡ್ ದೊಡ್ಡದಾಗ್ತಾ ಇದ್ದಂಗೆ ಏನು ಮಾಡಿಬಿಡ್ತಾರೆ, ಇಲ್ಲಿನ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಮತ್ತು ಇದಾದ ಕೆಲವೇ ದಿನಗಳಲ್ಲಿ ಏನಾಗುತ್ತೆ ಅಂತಂದರೆ, ಒಬ್ಬರು ಬಿಲ್ಡರ್ ಅಂತೆ, ಅವ್ರು ಯಾರು ಅಂತಲೂ ಇವ್ರಿಗೆ ಪರಿಚಯ ಇಲ್ವಂತೆ, ಬಂದು ಏನು ಮಾಡ್ತಾರೆ, ಒಂದು ಜಾಯಿಂಟ್ ವೆಂಚರಲ್ಲಿ ಏನಿದೆ ಬಿಲ್ಡಿಂಗ್ನ ಇದು ಮಾಡ್ಕೊಳ್ಳೋಣ, ಸೊ ಏನಿದೆ ಇಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಮಾಡೋಣ, ರೋಡ್ ಬೇರೆ ದೊಡ್ಡದಾಗ್ತಾ ಇದೆ, ನಿಮ್ಮದು ಹೇಗಿದ್ರೂ ಕೂಡ ರೋಡ್ಗಿನ್ನ ಹಿಂದೆ ಇದೆ, ಸೊ ಇಲ್ಲೊಂದು ಬಿಲ್ಡಿಂಗ್ನ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಮುಂದೆ ಬಂದು ಏನು ಮಾಡ್ತಾರಂತೆ, ಒಂದು ವಾಣಿಜ್ಯ ಉಪಯೋಗಕ್ಕೆ ಬಿಲ್ಡಿಂಗ್ನ ಕಟ್ಟಿ ಅದ್ರ ಮೇಲ್ಗಡೆ ರೆಸಿಡೆನ್ಷಿಯಲ್ನ ಮಾಡಿಕೊಂಡು ನಂತರ ಇವರಿಗೇನಿದೆ ಸುಮಾರು ಮೂರು ಕೋಟಿ ರೂಪಾಯಿ ಆದಾಯ ಆಗುವ ರೀತಿಲಿ, ಅಂದರೆ ಆ ಬಿಲ್ಡಿಂಗ್ನ ವರ್ತ್ ವ್ಯಾಲ್ಯೂ ಇವರಿಗೆ ಮೂರು ಕೋಟಿ ರೂಪಾಯಿ ಆಗೋ ರೀತಿಯಲ್ಲಿ ಒಂದು ಆಗುತ್ತಂತೆ. ಯಾಕಂತಂದರೆ ಇವರಿಗೆ ಆ ಹಳೆ ಬಿಲ್ಡಿಂಗ್ನ ಇಟ್ಕೊಂಡು ಅದನ್ನು ಕೆಡಿಸಿ ಮತ್ತೆ ಕಟ್ಟೋದಕ್ಕೆ ಈ ಕುಟುಂಬಕ್ಕೆ ಶಕ್ತಿ ಇರಲಿಲ್ಲ. ಆದರೆ ಇಲ್ಲಿ ಒಂದು ಮಿರಾಕಲ್ ಏನಪ್ಪ ಅಂತಂದರೆ, ರಾಯರನ್ನು ನಂಬಿದ್ದಕ್ಕೆ rayaru ಯಾವುದೋ ಒಂದು ರೂಪದಲ್ಲಿ ಆ ಬಿಲ್ಡರ್ನ ರೂಪದಲ್ಲಿ ಇವರಿಗೆ ಬಂದು ಸಹಾಯವನ್ನು ಮಾಡ್ತಿದ್ದಾರೆ ಅಂತ ಆ ಸ್ವಪ್ನ ಅವರಿಗೆ ಅರ್ಥ ಆಗುತ್ತೆ. ಅದನ್ನು ಮನೆ ಮಂದಿಗೆಲ್ಲ ಹೇಳ್ತಾರೆ, ಇಲ್ಲ ಈ ರೀತಿ ರಾಯರೇ ಮಾಡಿಸಿರೋದು ಅಂತ. ಆಗ ರಾಯರ ಶಕ್ತಿ ಏನಿದೆ ಮನೆ ಮಂದಿಗೆಲ್ಲನೂ ಕೂಡ ಗೊತ್ತಾಗುತ್ತೆ. ಯಾಕಂತಂದರೆ ಇವರ ಕುಟುಂಬದಲ್ಲಿ ಒಗ್ಗಟ್ಟು ಚೆನ್ನಾಗಿತ್ತು. ಮತ್ತು ಏಳು ಗುರುವಾರಗಳು ಪೂಜೆ ಮಾಡಿದಾಗ ಯಾರು ಕೂಡ ಈ ಮನೆಯ ಸದಸ್ಯರು ಸ್ವಪ್ನ ಅವರಿಗೆ ಏನೂ ಬೈದಿರಲಿಲ್ಲ. ಏನಕ್ಕೆ ಏನೇನೋ ಪೂಜೆ ಮಾಡ್ತಿದ್ಯಾ, ಅದು ಇದು, ಬೆಳಗ್ಗೆ ಅಷ್ಟು ಗಂಟೆಗೆ ಏನಕ್ಕೆ ಎದ್ದೊಳ್ಚೆ, ಯಾರೂ ಏನೂ ಕೇಳಿರಲಿಲ್ಲ.
ಆಕೆ ಮಾಡಿಕೊಳ್ಳಿ, ಒಳ್ಳೇದಾಗಲಿ, ನನಗೆ ನನ್ನ ದೇವರ ಮೇಲೆ ನಂಬಿಕೆ, ಆಕೆಗೆ ಅವರ ದೇವರ ಮೇಲೆ ನಂಬಿಕೆ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ರು. ಈ ಕಾರಣದಿಂದ ಅದೇನಿದೆ ಹಾಗೆ ಕಂಟಿನ್ಯೂ ಆಗ್ತಾ ಬಂತು. ಮತ್ತು ಈ ಒಂದು ಪವಾಡ ಆದಮೇಲೆ ಏನಾಯಿತು, ಮನೆ ಜನಕ್ಕೆ ರಾಯರ ಮೇಲಿನ ಭಕ್ತಿ ಮತ್ತಷ್ಟು ಹೆಚ್ಚಿಗೆ ಆಗೋಗುತ್ತೆ. ಈ ಥರ ಪವಾಡ ಹೇಳಬೇಕಂತಂದರೆ ಅದು ಸುಮ್ಮನೆ ಸುಮ್ಮನೆ ಆಗುವಂಥದ್ದಲ್ಲ. ಆ ರಾಯರೇ ಒಂದು ಬಿಲ್ಡರ್ನ ರೂಪದಲ್ಲಿ ಬಂದು ಇವರಿಗೆ ಒಂದು ಜಾಯಿಂಟ್ ವೆಂಚರ್ ರೂಪದಲ್ಲಿ ಅದೇನಿದೆ ಒಂದು ದೊಡ್ಡ ಬಿಲ್ಡಿಂಗನ್ನು ಕಟ್ಟಿ ಇವರಿಗೆ ಏನು ಆ ಪ್ರಾಪರ್ಟಿ ಮಾರಿದ್ರು ಕೂಡ ಏನು ಕಡಿಮೆಗೆ ಹೋಗ್ತಾ ಇತ್ತಲ್ಲ, ಒಂದು ಮೂರರಿಂದ ನಾಲ್ಕು ಕೋಟಿಯಷ್ಟು ಲಾಭ ಬರುವ ರೀತಿಯಲ್ಲಿ ಏನಿದೆ rayaru ಇವರಿಗೆ ಅನುಗ್ರಹವನ್ನು ಮಾಡಿಕೊಡ್ತಾರೆ. ಮತ್ತೆ ಇವ್ರಿಗೆ ಏನಪ್ಪ ಆಗುತ್ತಂತಂದರೆ, ಆ ಸರ್ ನನ್ನ ಜೊತೆ ಹೇಳಿದಾಗ ಒಂದು ಭಾವನಾತ್ಮಕವಾಗಿ ಮಾತನ್ನು ಹೇಳಿದ್ರು, ಸರ್ ನಿಜವಾಗ್ಲೂ ಏನು ನಮಗೆ ಬಿಲ್ಡಿಂಗ್ ಅಂತೂ ಕಟ್ಟೋ ಶಕ್ತಿ ನಮಗೆ ಇರಲಿಲ್ಲ, ಆ ಫೈನಾನ್ಸರು ಏನಾದರೂ ಬಿಟ್ಟೋಗ್ಬಿಟ್ಟಿದ್ರೆ ಮುಂದಿನ ದಿನಗಳಲ್ಲಿ ನಾವೇನಿದೆ ಆ ರೋಡ್ ಬೇರೆ ಚಿಕ್ಕದಾಗಿತ್ತು, ತರ್ಟಿ ಫೀಟ್ ರೋಡು, ಸೊ ನಮಗೆ ಪಾರ್ಕಿಂಗ್ ಇರಲಿಲ್ಲ. ಆ ಕಾರಣದಿಂದ ಏನಾಗ್ತಿತ್ತು, ಯಾರೂ ಬರ್ತಾ ಇರಲಿಲ್ಲ. ಸೊ ಆ ವಾಣಿಜ್ಯೋಪಕ ಒಂದು ಬಿಲ್ಡಿಂಗ್ ಏನಿತ್ತು ಆ ಜಾಗದಲ್ಲಿ ಯಾರೂ ಇಲ್ದಲೇ ಇರೋದ್ರಿಂದ ನಮಗೆ ಬಾಡಿಗೆ ನಡೀತಾ ಇರಲಿಲ್ಲ. ನಮಗೆ ಬೇರೆ ಒಂದಷ್ಟು ನಾವು ಫಿಸಿಕಲಿ ಒಂದು ಏನು ಪ್ರಾಬ್ಲಮ್ ಇರೋದ್ರಿಂದ ನಮಗೆ ನಾವು ನಿಜವಾಗ್ಲೂ ಏನಾದರೂ ಸೂಸೈಡ್ ಮಾಡ್ಕೊಂಡ್ಬಿಡ್ಬೇಕಿತ್ತು, ಮಕ್ಕಳ ಫೀಸ್ ಕಟ್ಟೋಕ್ಕಾಗ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ನಾವೆಲ್ಲ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ವಿ. ಆ ಟೈಮಲ್ಲಿ ರೋಡ್ ದೊಡ್ಡದಾಗೋದು ಅಂದರೆ ಏನು, ನಮಗೆ ಇವರು ಬಿಲ್ಡರ್ಸ್ ಬಂದು ಏನು ಕಟ್ಕೊಡೋದು ಅಂದರೆ ಏನು ಸರ್, ನಿಜವಾಗ್ಲೂ ಇದೆಲ್ಲ ರಾಯರ ಒಂದು ಅನುಗ್ರಹ ಸರ್, ರಾಯರ ಒಂದು ಮಹಿಮೆ, ರಾಯರನ್ನು ನಂಬಿದ್ದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಮಾಡಿಕೊಡ್ತಾರೆ. ಸೊ ಅಚಾನಕ್ಕಾಗಿ ಆ ವ್ಯಕ್ತಿ ಬಂದು ನಮ್ಮ ಲೈಫಲ್ಲಿ ಏನಿದೆ ಒಂದು ಮಿರಾಕಲ್ನ ತೋರಿಸ್ಬಿಟ್ರು. ನಾವು ಆ ಬಿಲ್ಡರ್ನ ರಾಯರ ರೂಪದಲ್ಲಿ ನೋಡ್ತಾ ಇದ್ದೇವೆ. ಇವತ್ತಿಗೂ ಏನಿದೆ ಆ ವ್ಯಕ್ತಿ ಬೆಂಗಳೂರಿನವರು ಬಂದು ಅವರಾಗವರೇ ಹುಡ್ಕೊಂಬಂದು ಏನಿದೆ ಇಲ್ಲಿ ಮಾಡಿಕೊಟ್ರು. ಅವ್ರಿಗೆ ಯಾವ ಥರ ಸೂಚನೆ ಬಂತು ಏನೋ ಗೊತ್ತಿಲ್ಲ ಸರ್, ಅವರು ಬಂದರು, ಅವರಾಗವರೇ ಕೇಳಿದ್ರು, ನಮ್ಮನ್ನು ಒಪ್ಸಿದ್ರು, ಅವರ ಮೇಲೆ ನಮಗೆ ನಂಬಿಕೆ ಬಂತು, ಈ ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ವಿ. ಇವತ್ತು ಇಷ್ಟು ದೊಡ್ಡ ಒಂದು ಬಿಲ್ಡಿಂಗ್ ಆಗಿದೆ. ಇದಕ್ಕೆ ಕಾರಣ ಗುರು rayaru. ನಾವು ರಾಯರ ಮೇಲಿಟ್ಟಿರುವಂತಹ ಒಂದು ಏನು ನಂಬಿಕೆ ಆಗಿರಬಹುದು, ನಮ್ಮ ಒಂದು ಪೂಜೆಗಳಾಗಿರಬಹುದು, ನಾವು ಅವ್ರ ಮೇಲೆ ಇಟ್ಟಿರುವಂತಹ ಒಂದಷ್ಟು ಪ್ರೀತಿ ಆಗಿರಬಹುದು, ಎಲ್ಲವೂ ಕೂಡ ನಮ್ಗೆ ಇವತ್ತು ಒಳ್ಳೇದು ಮಾಡಿದೆ. ನಾವು ರಾಯರಿಗಂತೂ ಏನೂ ಕೊಟ್ಟಿಲ್ಲ, ಅವರು ಎಲ್ಲವೂ ನಮಗೆ ಕೊಡ್ತಾ ಇದ್ದಾರೆ. ನಾವು ಏನು ಮುಂದಕ್ಕೆ ಒಳ್ಳೆಯ ಒಂದು ರಾಯರಿಗೆ ಸೇವೆಗಳನ್ನು ಮಾಡ್ತಾ ಮತ್ತಷ್ಟು ನಾವೆಲ್ಲ ನಾವು ಕೊಡ್ತಾ ಹೋಗ್ತೇವೆ ಅಂತ ಹೇಳ್ಬಿಟ್ಟು ಆ ಕುಟುಂಬದ ಸದಸ್ಯರೊಬ್ಬರು ಭಾವನಾತ್ಮಕವಾಗಿ ಒಂದಷ್ಟು ಹಂಚ್ಕೊಳ್ತಾರೆ. ನಾನು ಈಗಾಗಲೇ ಹೇಳಿದ್ದೇನೆ, ನಮ್ಮ ವಿಡಿಯೋಗಳಲ್ಲಿ ಕೆಲವೊಂದಷ್ಟು ವಾಯ್ಸ್ ರೆಕಾರ್ಡಿಂಗ್ಗಳನ್ನ ಅವರೇ ಮಾತಾಡಿರೋದನ್ನು ಹೇಳಿರ್ತಾನೆ, ಕೆಲವೊಂದನ್ನು ನಾನು ಹಂಚ್ಕೊಳ್ತೇನೆ. ಏನಕ್ಕಂತಂದರೆ ಕೆಲವರಿಗೆ ಮುಜುಗರ ಇರುತ್ತೆ, ಕೆಲವರಿಗೆ ಇಲ್ಲ ನಾನು ಆ ಥರ ಬರಬಾರ್ದು ವಿಡಿಯೋದಲ್ಲಿ ಅನ್ನೋ ಥರ ಒಂದು ಇದಿರುತ್ತೆ. ಆ ಕಾರಣದಿಂದ ಅವರು ತಿಳಿಸಿದಂತಹ ಫೋನ್ ಕಾನ್ವರ್ಸೇಷನ್ ಏನಿದೆ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಒಂದು ಕಥೆಯ ರೂಪದಲ್ಲಿ, ಅಂದರೆ ಅವರ ಒಂದು ಪವಾಡವನ್ನು ಕಥೆಯ ರೂಪದಲ್ಲಿ ನಾನು ನಿಮಗೆ ಇವತ್ತು ಹಂಚ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಕೂಡ rayaru ಇದೇ ರೀತಿ ಒಂದು ಮ್ಯಾಜಿಕ್ ಮಾಡಲಿ. ನಿಮ್ಗೇನು ಇವತ್ತು rayaru ಕೈ ಬಿಟ್ಟಿದ್ದಾರಾ, ನಿಮ್ಮ ಕಡೆ ನೋಡ್ತಾ ಇಲ್ವಾ, ತಲೆ ಕೆಡ್ಸ್ಕೊಂಬಿಡಿ. ನಿಮ್ಮ ಕರ್ಮ ಮುಗಿದ ನಂತರ, ಅಂದರೆ ಹಳೆ ಜನ್ಮದಲ್ಲಿ ಮಾಡಿರ್ತಾರಲ್ಲ ಆ ಕರ್ಮ ಮುಗಿದ ನಂತರ ಖಂಡಿತ ಏನಿದೆ ಅವರ ಅನುಗ್ರಹ ಸಾಸಿವೆ ಕಾಳಿನಷ್ಟು ಅನುಗ್ರಹ ಆದರೂ ನಿಮ್ಮ ಮೇಲೆ ಬಂದೇ ಬರುತ್ತೆ. ಸಾಸಿವೆ ಕಾಳಿನಷ್ಟು ಅನುಗ್ರಹ ನಿಮ್ಗೆ ಬಂತು ಅಂತಂದರೆ ಅಂಬಾನಿಯನ್ನು ಮೀರಿಸುವಂತಹ ಸಂಪತ್ತು, ಆರೋಗ್ಯ ಎಲ್ಲವೂ ಕೂಡ ನಿಮ್ಮಲ್ಲಿ ಬರುತ್ತೆ. ಓಕೆನಾ? ಆ ಕಾರಣದಿಂದ ಏನಿದೆ, ರಾಯರನ್ನು ನಂಬಿ ರಾಯರನ್ನು ಪ್ರಾರ್ಥನೆ ಮಾಡಿ ಗುರು rayaru ಅಂತ ಹೆಸರು ಹೇಳಿದ್ರೇ ಎಷ್ಟೋ ಪಾಪಕರ್ಮಗಳು ನಿವಾರಣೆ ಆಗುತ್ತಂತೆ. ಆ ಕಾರಣದಿಂದ ಇಂತಹ ಸಾಕಷ್ಟು ಮಿರಾಕಲ್ಸ್ ನಿಮ್ಮ ಲೈಫಲ್ಲಾಗಲಿ, ಏನು ನಿಮ್ಮ ಲೈಫಲ್ಲಿ ಮಿರಾಕಲ್ಸ್ ಆಗಿದೆ ಅದನ್ನು ಹೇಳ್ಕೊಳ್ಬೇಕಂತ ಅನ್ನಿಸ್ತು ಅಂತಂದರೆ ನಾನು ಫೋನ್ ನಂಬರ್ ಕೊಡ್ತಾ ಇದ್ದೀನಲ್ಲ ಕೆಳಗಡೆ, ನನಗೇನಿದೆ ಸಂಜೆ ಏಳುವರೆ ಮೇಲೆ ನನಗೆ ಡಯಲ್ ಮಾಡಿ. Because ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಾನು ಬ್ಯುಸಿ ಇರ್ತೀನಿ. ಸೊ ನೀವು ಮಾತಾಡಿದ್ರೆ ಖಂಡಿತ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ ರಾಘವೇಂದ್ರ ನಮಃ. ಧನ್ಯವಾದ.